ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ sarees ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ ಹೈ ಡಿಮ್ಯಾಂಡಲ್ಲಿ ಇರೋ ಅಂತ ಚಿನಾನ್ ಫ್ಯಾಬ್ರಿಕಲ್ಲಿ ಇರುವಂಥ ಸ್ಯಾರಿನ ನಾನು ತೋರಿಸ್ತಾ ಇದ್ದೀನಿ. ಚೆಕ್ಡ್ ಪ್ಯಾಟ್ರನ್. ಈ ಸ್ಯಾರಿನ ನಾವು ಆಲ್ರೆಡಿ ಹಾಕಿದ್ವಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದು ಇದು ಥರ್ಡ್ ಟೈಮ್ ನಾವು ರೀಸ್ಟಾಕ್ ಮಾಡಿಸ್ತಾ ಇರೋದು. ಸೊ ಈಗ ನೀವು ಎಲ್ಲ ಕೇಳಿದ್ದಂಥ ಚಿನಾನ್ ಫ್ಯಾಬ್ರಿಕಲ್ಲಿರುವಂಥ ಚೆಕ್ಡ್ ಪ್ಯಾಟರ್ನ್ ಅಲ್ಲಿರುವಂಥ ಸ್ಯಾರಿ ರೀಸ್ಟಾಕ್ ಆಗೇ ಬಿಟ್ಟಿದೆ. ಎಲ್ಲ ಡಿಫ್ರೆಂಟ್ ಕಲರ್ಸಲ್ಲಿದೆ, ತುಂಬಾನೇ ಚೆನ್ನಾಗಿದೆ ಕಲರ್ಸ್ ಎಲ್ಲನ ಬ್ಯೂಟಿಫುಲ್ ಕಲರ್ಸಲ್ಲಿ. ಆ್ಯಕ್ಚುಲಿ ಕಲರ್ ಚಾರ್ಟ್ ಅಂತೂ ಹಾಸಮ್ ಅಂತ ಹೇಳ್ಬೋದು. ಈ ಕಲರ್ಸ್ ಎಲ್ಲ ನೀವು ನೋಡಿದ್ರೆ ನಿಜ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನೀವೇನಾದರೂ ಸ್ಕಿಪ್ ಮಾಡಿದ್ರೆ ನೀವು ಕಲರ್ಸ್ನೆಲ್ಲ ಮಿಸ್ ಮಾಡ್ಕೊತೀರಾ, ಮತ್ತು ಇನ್ಫಾರ್ಮೇಷನ್ ಕೂಡ ಮಿಸ್ ಮಾಡ್ಕೊತೀರಾ. ಮತ್ತು ಪ್ರೈಸ್ ನಿಮಗೆಲ್ಲ ಗೊತ್ತೇ ಇದೆಯಲ್ಲ, only eight ninety nine rupees ಮಾತ್ರ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಚಿನಾನ್ ಫ್ಯಾಬ್ರಿಕಲ್ಲಿರುವಂಥ ಚೆಕ್ಡ್ ಪ್ಯಾಟರ್ನ್ ಅಲ್ಲಿ ಇರುವಂಥ ಸ್ಯಾರಿ ನಿಮಗೆ ಸಿಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಮಾತ್ರ ಡಿಲೇ ಮಾಡೋದಕ್ಕೆ ಹೋಗಬೇಡಿ, ಯಾಕಂದ್ರೆ ಮತ್ತೆ ರೀಸ್ಟಾಕ್ ಮಾಡಿಸೋದಕ್ಕೆ ಸಿಗುತ್ತಾ ಇಲ್ಲ ಅನ್ನೋದೇ ಡೌಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಈಗಂತೂ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಈ ಕಲೆಕ್ಷನ್ಸ್ ಒಂದಾಗೊಂದು ನೋಡ್ಕೊಂಬರೋಣ ಬನ್ನಿ. ನಾನು ವೇರ್ ಮಾಡಿರುವಂಥ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಗ್ರೀನ್ ಕಲರ್ ಆಕ್ಚುಲಿ ನಾನು ವೇರ್ ಮಾಡಿರೋದು ಬಾಟಲ್ ಗ್ರೀನ್ ಅಲ್ಲಿ ಇದೆ, ನೀವು ನೋಡ್ತಾ ಇರ್ಬೋದು. ಆಕ್ಚುಲಿ ಈ ಸ್ಯಾರಿಗೆ ರನ್ನಿಂಗ್ ಬ್ಲೌಸೇ ಬರುತ್ತೆ. ನೀವು ಬೇಕಾದ್ರೆ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಅಂತ ಅಂದ್ರೆ ನೀವು ಬೇರೆ ಈ ತರ ಕಾಂಟ್ರಾಸ್ಟ್ ಬೇಕಾದ್ರೂ ಮ್ಯಾಚ್ ಮಾಡ್ಬೋದು. ಕಾಂಟ್ರಾಸ್ಟ್ ಮ್ಯಾಚ್ ಮಾಡೋದು ತುಂಬಾನೇ ಚೆನ್ನಾಗಿರುತ್ತೆ. ನೀವು ಆರಾಮ್ಸೆ ಫಂಕ್ಷನ್ಸ್ ಉಟ್ಕೊಂಡು ಹೋಗ್ಬೋದು. Just eight ninety nine rupees worth price ಅಂತಾನೆ ಹೇಳ್ಬೋದು ಈ ಸ್ಯಾರಿಗೆ. ತುಂಬಾನೇ ಚೆನ್ನಾಗಿದೆ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ನೋಡಿ ಈ ಸ್ಯಾರಿದು ಪಲ್ಲು ನೋಡಿ, ಅದು ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ತರಾನೇ ಇದೆ. ಇದು ಶಿಫಾನ್, ಆಕ್ಚುಲಿ ಚಿನಾನ್ ಅಂತ ಅಂದ್ರೆ ಸ್ವಲ್ಪ ಶಿಫಾನ್ ಕಾಪಿ ಅಂತಾನೆ ಹೇಳ್ಬೋದು. ಶಿಫಾನ್ ಚಿನಾನ್ ಫ್ಯಾಬ್ರಿಕ್ ಎರಡು ಸ್ವಲ್ಪ ಸೇಮ್ ಒಂದೇ ತರ ಇರುತ್ತೆ. ತುಂಬಾನೇ ಸಾಫ್ಟ್ ಇದೆ ಸ್ಯಾರಿ, ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಮೈಸೂರು ಕ ಸಿಲ್ಕ್ ತರನೇ ಸೇಮ್ ನೋಡೋದಿಕ್ಕೆ ಅನ್ಸುತ್ತೆ. ತುಂಬಾನೇ ಚೆನ್ನಾಗಿದೆ. ಮೈಸೂರು ಸಿಲ್ಕ್ಗೆ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬಂದಿದೆ. ತುಂಬಾ ಹಾಸಮ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಲೈಟ್ ವೆಯ್ಟ್ ಮತ್ತೆ ಕಂಫರ್ಟಬಲ್ ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ ಈ ಸ್ಯಾರಿ. ಓವರ್ ಆಲ್ ಲುಕ್ ನೀವು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ ಬನ್ನಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಇದು ಆಕ್ಚುಲಿ ಸ್ಕೈ ಬ್ಲೂ ಅಲ್ಲಿ ಇದೆ, ವೆರಿ ಬ್ಯೂಟಿಫುಲ್ ಆಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಆಸಮ್ ಆಗಿದೆ. ನೋಡಿ ಈ sarees ಎಲ್ಲ ಓವರ್ ಆಲ್ ಚೆಕ್ಡ್ ಪ್ಯಾಟರ್ನ್ ಅಲ್ಲಿ ಇದೆ. ನೀವು ಝರಿ ಕ್ವಾಲಿಟಿ ನೋಡ್ತಿರ್ಬೋದು, ತುಂಬಾನೇ ಚೆನ್ನಾಗಿದೆ. ನೋಡಿ ಈ ತರ ಆ್ಯಕ್ಚುಲಿ ಸೆಲ್ಫ್ ಕಲರ್ಸಲ್ಲಿ ಬಂದಿರೋದು ಇದು ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಈ ಸ್ಯಾರಿ ಅಷ್ಟು ಜನ ಲೈಕ್ ಮಾಡಿದ್ದೀರಾ. ಸೊ ಅದಕ್ಕೋಸ್ಕರ ಮತ್ತೆ ನೀವೆಲ್ಲ ಹೇಳಿದ್ದಕ್ಕೆ ರೀಸ್ಟಾಕ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ಈ ಸ್ಯಾರಿಗೂ ಅಷ್ಟೇ, ಆ್ಯಕ್ಚುಲಿ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತು ಬ್ಲೌಸ್ ಸೆಲ್ಫ್ ಕಲರಲ್ಲೇ ಬ್ಲೌಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು next colour very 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 trending royal blue colour. Actually ಈ ಕಲರ್ ಅಂತೂ ತುಂಬಾನೇ ಡಿಮ್ಯಾಂಡಲ್ಲಿದೆ. ಎಲ್ಲರೂ ಕೂಡ ರಾಯಲ್ ಬ್ಲೂನೇ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಮತ್ತೆ ರೀಸ್ಟಾಕ್ ಆಗಿದೆ. ನೋಡಿ, ತುಂಬಾನೇ ಚೆನ್ನಾಗಿದೆ. ವೇರ್ ಮಾ ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ರಾಯಲ್ ಬ್ಲೂನೇ ವೇರ್ ಮಾಡಿದ್ದೆ. ಸೊ ಹಂಗಾಗಿ ಎಲ್ಲರೂ ಕೇಳ್ತಾ ಇದ್ರು ತುಂಬಾ ಚೆನ್ನಾಗಿದೆ, ನಮಗೆ ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತ. ಸೊ ಅದಕ್ಕೋಸ್ಕರ ರಾಯಲ್ ಬ್ಲೂ ಅಲ್ಲಿ ಕೂಡ ಬಂದಿದೆ. ಆ್ಯಕ್ಚುಲಿ ಕಲರ್ ಕಾಂಬಿನೇಷನ್ಸ್ ಅಂತೂ ಈ ಸರಿ ತುಂಬಾನೇ ಚೆನ್ನಾಗಿದೆ. ಎಲ್ಲ ಕಲರ್ಸು ಅಷ್ಟೇ, ಒಂದಕ್ಕಿಂತ ಒಂದು ಹಾಸಮ್ ಕಲರ್ಸ್ ಇದೆ. ನೋಡಿ, ಈ royal blue colour sari. Actually ಈ ಸ್ಯಾರಿಗೆ ನಾನು ಆಲ್ರೆಡಿ ಹೇಳಿರೋ ಹಾಗೆ ಸೇಮ್ ರನ್ನಿಂಗ್ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ತೋರಿಸಿದೀನಲ್ಲ, ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ. ಇನ್ನು ನೆಕ್ಸ್ಟ್ ನೋಡೋಣ. ಇನ್ನು ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಪರ್ಪಲ್ ಕಲರ್ ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿನೂ ಅಷ್ಟೇ. ನೋಡಿ, ಈ ಸ್ಯಾರಿಗೂ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಇದೆಯೋ ಅದೇ ರೀತಿ ಪಲ್ಲು ಬಂದಿದೆ. ಮತ್ತೆ ಸೇಮ್ ರನ್ನಿಂಗ್ ಬ್ಲೌಸ್ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಅಂತೂ. ಕಲರ್ ಚಾರ್ಟ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದಾವೆ ಅಂತ. ಎಲ್ಲಾನು ಟ್ರೆಂಡಿಂಗ್ ಕಲರ್ಸೇ. ನೋಡಿ, ಈಗ ನೆಕ್ಸ್ಟ್ ಕಲರ್ ನೋಡ್ತಾ ಇರ್ಬೋದು. ನೋಡಿ, ಇದು ಮಸ್ಟರ್ಡ್ ಯೆಲ್ಲೋ. ಇದು ಅಷ್ಟೇ ತುಂಬಾ ಜನ ಕೇಳ್ತಾರೆ mustard yellow. Actually mustard yellow lovers ತುಂಬಾ ಜನ ಇದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಲರ್ಸ್ ಎಲ್ಲಾನು. ಈ ಸ್ಯಾರಿಗೂ ಅಷ್ಟೇ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಬಂದಿದೆ. ಮತ್ತೆ ಬ್ಲೌಸ್ ರನ್ನಿಂಗ್ ಬ್ಲೌಸ್ ಬಂದಿದೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಪಿಂಕಿಶ್ ರೆಡ್ ಅಂತ ಹೇಳ್ಬೋದು. ಆಕ್ಚುಲಿ ಪಿಂಕ್ ಮತ್ತೆ ರೆಡ್ ಎರಡೂ ಕೂಡ ಮಿಕ್ಸ್ ಅಲ್ಲಿ ಇದೆ. ಸೊ ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ಸ್ಯಾರಿಗೂ ಅಷ್ಟೇ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಬಂದಿದೆ. ಮತ್ತೆ ಬ್ಲೌಸ್ ಎಲ್ಲ ರನ್ನಿಂಗ್ ಬ್ಲೌಸಸ್ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಕಲರ್ಸ್ ಅಂತೂ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕಲರ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಲಾಸ್ಟ್ ಟೈಮ್ ಈ ಸ್ಯಾರಿ ಕೂಡ ನಾನು ವೇರ್ ಮಾಡಿ ವಿಡಿಯೋ ಮಾಡಿದ್ದೆ. ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ರೀಸ್ಟಾಕ್ ಮಾಡಿಸಿ ಅಂದಿದ್ದಕ್ಕೆ ಮತ್ತೆ ಬ್ಲ್ಯಾಕ್ ಕಲರ್ ಕೂಡ ರೀಸ್ಟಾಕ್ ಆಗಿದೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತೆ ಮತ್ತೆ ರೀಸ್ಟಾಕ್ ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ. ಸೊ ತುಂಬಾನೇ ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ sarees ಅಂತಾನೆ ಹೇಳ್ಬೋದು. ಮತ್ತೆ ನಿಮಗೆ ಜಸ್ಟ್ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ಸಿಗ್ತಾ ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು next colour, actually next colour ಕೂಡ ಇದು ರಾಯಲ್ ಬ್ಲೂ ಅಲ್ಲೇ ಇದೆ. ನೋಡಿ, ನಾನು ಆಲ್ರೆಡಿ ತೋರಿಸಿದ್ನಲ್ಲ ನಿಮಗೆ, ತುಂಬಾನೇ ಚೆನ್ನಾಗಿದೆ ರಾಯಲ್ ಬ್ಲೂ ಅಂತೂ ಆಸಮ್ ಕಲರ್ ಅಂತಾನೆ ಹೇಳ್ಬೋದು. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇವಾಗ ನಾನು ತೋರಿಸಿರೋ ಕಲರ್ಸ್ ಯಾವುದು ತೆಗ್ದಾಕೋಂಗಿಲ್ಲ, ಅಷ್ಟು ಆಸಮ್ ಆಗಿದೆ. ನೋಡಿ, ಈ ಸ್ಯಾರಿಗೂ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಆಕ್ಚುಲಿ ರನ್ನಿಂಗ್ ಬ್ಲೌಸೇ ಬರುತ್ತೆ. ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ನಾನು ಆಲ್ರೆಡಿ ಫಸ್ಟಲ್ಲೇ ಹೇಳಿದ್ದೀನಿ, ಎಂಟುನೂರ ತೊಂಬತ್ತೊಂಬತ್ತು, ಏಯ್ಟ್ ನೈಂಟಿ ನೈನ್ ರುಪೀಸ್ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾತ್ರ ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ.
ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಭಯ ಬೇಡ, ನಿಮಗೆ ಕೊರಿಯರ್ ನಿಮಗೆ ಬಂದು ತಲುಪಿಸೋ ಜವಾಬ್ದಾರಿ ನಮ್ಮದು. ನೀವು ಯಾವುದೇ ಕಾರಣಕ್ಕೂ ನಾವು ಬುಕ್ಕಿಂಗ್ ಮಾಡ್ಕೊಂಡ್ರೆ ಕೊರಿಯರ್ ಬರುತ್ತಾ ಬರಲ್ವಾ ಅಂತ ಡೌಟೇ ಬೇಡ. ನೀವು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮಾಡ್ಬೋದು, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು. ನೀವು ನಮ್ಮನ್ನು ಆರಾಮ್ಸೆ ಟ್ರಸ್ಟ್ ಮಾಡ್ಬೋದು. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ ಕೂಡ ಇದೆ. ನೀವೆಲ್ಲ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ನಮಗೆ, ಅದೇ ರೀತಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇನ್ನು ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿ ಮಾಡಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ನೀವು ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಓಪನಿಂಗ್ ವಿಡಿಯೋ ಅಂತ ಅಂದರೆ ಇವಾಗ ಕೊರಿಯರ್ ಬಂದ ತಕ್ಷಣ ನಿಮ್ಮ ಫೋನಲ್ಲಿ ನೀವು ವಿಡಿಯೋ ಮಾಡ್ಕೊಳ್ಳಿ, ಓಪನ್ ಮಾಡೋದನ್ನ ಸ್ಯಾರಿ ಎಲ್ಲ ನೀವು ಓಪನ್ ಮಾಡಿಬಿಟ್ಟು ವಿಡಿಯೋ ಮಾಡ್ಕೊಳ್ಳಿ, ಅದನ್ನೇ ಓಪನಿಂಗ್ ವಿಡಿಯೋ ಅಂತಾರೆ. ಯಾಕಂದರೆ ಎಷ್ಟೊಂದು ಜನಕ್ಕೆ ಗೊತ್ತಾಗ್ತಿಲ್ಲ, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇನ್ನು ಆ್ಯಕ್ಚುಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಮಾತ್ರ ಸ್ಯಾರಿನ ಸ್ಕ್ರೀನ್ ಶಾಟ್ ತೆಗೆದು ನನಗೆ ಕಳಿಸಿ. ನೀವು ಸ್ಕ್ರೀನ್ ಶಾಟ್ ತೆಗಿದೇನೆ ನೀವು ಹಂಗೆ ಕಾಲ್ ಮಾಡಿಬಿಟ್ಟು ನೀವು ಈ ಸ್ಯಾರಿ ತೋರಿಸ್ತಾ ಇದ್ದೀರಲ್ಲ ಅದು ನನಗೆ ಬೇಕು ಬೇಕು ಅಂತ ಕೇಳ್ತಾ ಇರ್ತೀರ. ಬಟ್ ನೀವು ಯಾವ ವಿಡಿಯೋ ನೋಡಿರ್ತೀರ ಅಂತ ನಮಗೆ ಗೊತ್ತಾಗೋದಿಲ್ಲ. ನಮ್ದು almost two eighty above videos ಇದೆ, ನೀವು ಯಾವ sarees ನೋಡ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗೋದಿಲ್ಲ. ಸೊ ಸ್ಕ್ರೀನ್ ಶಾಟ್ ಅಂತೂ ನೀವು ಕಳಿಸಿದ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ನಮಗೆ ತುಂಬ ಕಷ್ಟ ಆಗುತ್ತೆ ಯಾವ ಸ್ಯಾರಿ ಅಂತ ತಿಳ್ಕೊಳ್ಳೋದು. ಸೊ ಅದೊಂದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ನೀವೇನಾದ್ರು ನೋಡೋವಾಗ ನೀವು ಸ್ಕ್ರೀನ್ ಶಾಟ್ ಹಂಗೆ ತಕ್ಕೊಂಬಿಡಿ, ನಿಮ್ಗೆ ಇಷ್ಟ ಆಗಿದ್ದು ನಮಗೆ WhatsApp ಮಾಡಿದ್ರೆ ಸಾಕು. ನೀವು ಬಾಯಲ್ಲಿ ಎಷ್ಟೇ ಹೇಳಿದ್ರು ಇವಾಗ ಎಷ್ಟೊಂದು ಜನ ಸೆಮಿ ಮೈಸೂರು ಸಿಲ್ಕ್ ತೋರಿಸ್ತಾ ಇದ್ದೀರಾ ತೋರಿಸ್ತಾ ಇದ್ದೀರಾ ಅಂತ, ಬಟ್ ನಾವು ಸೆಮಿ ಮೈಸೂರು ಸಿಲ್ಕ್ ಎಷ್ಟೊಂದು ಅಪ್ಲೋಡ್ ಮಾಡಿದೀವಿ. ಸೊ ನೀವು ಯಾವ ಸ್ಯಾರಿ ಹೇಳ್ತಾ ಇದ್ದೀರಾ ಅಂತ ನಮಗೆ ಗೊತ್ತಾಗೋದಿಲ್ಲ. ಸೊ ಇದೊಂದು ನನ್ನ ನನ್ನ ರಿಕ್ವೆಸ್ಟ್ ಅಂತ ನೀವು ತಿಳ್ಕೊಳ್ಳಿ. ಸೊ ಸ್ಕ್ರೀನ್ ಶಾಟ್ ಅಂತೂ ನೀವು ಕಂಪಲ್ಸರಿಯಾಗಿ ತೆಗೆದು ನಮಗೆ ಕಳಿಸಿ. ಇದೇ ರೀತಿ ಎಕ್ಸ್ಕ್ಲೂಸಿವ್ sarees ಮತ್ತೆ ಆಫರ್ಸ್ಗಾಗಿ ನಮ್ಮ Mani Deepa Fashions ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನಮಗೆ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮಲ್ಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.